ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. Friend birthday ಇತ್ತು, ಆಚೆ ಹೋಗಿದ್ದೆ, ಇವಾಗ ಬಂದೆ. ಆಲೇ ಈವ್ನಿಂಗ್ ಆಗೋಗಿದೆ. ಅಮ್ಮ ನಾಳೆ ಗೌರಿ ಹಬ್ಬ ಇದೆ, ಫುಲ್ ಮನೆಯೆಲ್ಲ ಡೀಪ್ ಕ್ಲೀನಿಂಗ್ ಮಾಡು ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಬೆಳಗ್ಗೆ ಆರು ಗಂಟೆ ಅಷ್ಟರಲ್ಲಿ ಗೌರಿ ಪೂಜೆ ಆಗಿರಬೇಕಾದ್ರಿಂದ ಮಾರ್ನಿಂಗ್ ಎದ್ದು ಎಲ್ಲ ಕ್ಲೀನ್ ಮಾಡ್ಕೊಳಕ್ಕಾಗಲ್ಲ ಅಂತ ಇವಾಗಲೇ ಎಲ್ಲ ಕ್ಲೀನಿಂಗ್ ಮಾಡ್ತಿದ್ದೀನಿ. ಮತ್ತು ಈ ಬ್ಲಾಗಲ್ಲೇ ಗೌರಿ ಹಬ್ಬ ಎಲ್ಲ ಹೇಗೆ ಮಾಡ್ತೀವಿ ಅಂತೆಲ್ಲ ತೋರಿಸ್ತೀನಿ, ನೋಡ್ತಾಯಿರಿ. ಮನೆಯೆಲ್ಲ ಕ್ಲೀನ್ ಮಾಡಾಯಿತು. ಟೈಮ್ ಇವಾಗ ಆರು ಮುಕ್ಕಾಲಾಗಿದೆ. ಇಷ್ಟೊತ್ತಾಗೋಯಿತು ಕ್ಲೀನ್ ಮಾಡೋದು. ಇನ್ನು ಆಚೆ ಏನು ತೊಳೆದಿಲ್ಲ, ಇವಾಗೆಲ್ಲ ಓಡಾಡ್ತಾರೆ ಅಂದ್ಬಿಟ್ಟು ನೈಟು ಊಟ ಆದಮೇಲೆ ಎಲ್ಲ ತೊಳೆದು ರಂಗೋಲಿ ಬಿಟ್ಟು ಮಲ್ಕೋಬೇಕು. ಓ ಎಲ್ಲೋದೆ? ಯಾಕೆ ಬಂದೆ ಇಷ್ಟೊತ್ತಲ್ಲ? ಆಲೇ ಟೈಮ್ ಏಳು ಗಂಟೆ ಆಗೈತೆ.
ನಮ್ಮಮ್ಮ ಕಳಿಸ್ತು ಮೆಹಂದಿ ಬಿಡಕ್ಕೆ, ನೋಡಕ್ ಬೇಕಂತೆ.
ಯಾವಾಗ ಬಂದ್ರಿ ಊರಿಗೆ?
ಹ್ಮ್
ಊರಿಗೆ ಯಾವಾಗ ಬಂದ್ರಿ?
ಹ್ಮ್ ಬಂದ್ಯಾರ.
ಇವಾಗ ಅವ್ರ ಮನೆಗೆ ಹೋಗಬೇಕು. ನಮ್ಮ ಹಳೆ ಮನೆ ಹತ್ರ ಇದ್ದಿದ್ದ ಅಕ್ಕ ನನ್ನ ಜೊತೆ ತುಂಬ ಕ್ಲೋಸ್ ಆಗಿದ್ದರು. ಇವಾಗ ನಾಳೆ ನಾಡ್ದು ಹಬ್ಬ ಅಂತ ಊರಿಗೆ ಬಂದಿದ್ದಾರೆ. ಹೋಗಿ ಅವ್ರನ್ನ ಮಾತಾಡಿಸ್ಕೊಂಡು ಹಿಂಗೆ ಇವ್ರಿಗೆ ಮೆಹಂದಿ ಬಿಟ್ಬಿಟ್ಟು ಬರಬೇಕು. ಕ್ಲಾಸ್ ಇವಾಗ ನೀನು?
ಮೂರು.
ಮೂರನೇ ಕ್ಲಾಸ್ ಆಲೆ?
ಹಾಂ.
ಎಷ್ಟಲ್ಲಿ ಬಿದ್ದವೆ?
ಹಾಂ, ನಾಲ್ಕು.
ನಾಲ್ಕಲ್ಲಿ ಬಿದ್ದವ? ತೋರ್ಸು.
ಈ
ಎರಡೇ ಅನಿಸ್ತವೆ.
ಹ್ಞೂ.
ಮತ್ತೆ ಯಾಕೆ ಸುಳ್ಳು ಹೇಳ್ತೀಯ?
ಸುಮ್ಮನೆ.
ಆ ತಿಂಡಿ ತಿನ್ನಿಸ್ಬಿಟ್ಟು ಎತ್ತಿಟ್ಬಿಟ್ಟು ಹೋಗೋಣ ಇರು. ಚೆನ್ನಾಗದ? ಚೆನ್ನಾಗದೇನವ?
ನೋಡಿ ಮಮ್ಮಿ.
ಇಷ್ಟ ಆಯ್ತಾ? ನಿಜ ಹೇಳು.
ನಿಜ.
ನಂಗೆ ಬಿಡ್ಸಕ್ ಬರಲ್ಲ ಅಂದ್ರು ಸುಮಾರಾಗಿ ಬಿಡ್ಸಿದೀನಿ, ಓಕೆನಾ?
ಓಕೆ.
ಇವಾಗ ಟೈಮ್ ಬಂದು ಟೆನ್ ತರ್ಟಿ ಆಗಿದೆ. ಊಟ ಎಲ್ಲ ಆಯಿತು. ಇವಾಗ ಇದೆಲ್ಲ ವಾಶ್ ಮಾಡಿ, ಸ್ಟೆಪ್ಸು ಇದೆಲ್ಲ ವಾಶ್ ಮಾಡಿ ರಂಗೋಲಿ ಬಿಟ್ಟು ಮಲ್ಕೊಬೇಕು. ಗುಡ್ ಮಾರ್ನಿಂಗ್ ಗಾಯ್ಸ್. ನೈಟೆಲ್ಲ ವಾಶ್ ಮಾಡಿದೆ, ಬಟ್ ರಂಗೋಲಿ ಬಿಡೋಕ್ಕಾಗಲಿಲ್ಲ, ತುಂಬ ನಿದ್ದೆ ಬರ್ತಿತ್ತು. ಇವಾಗ ರಂಗೋಲಿ ಎಲ್ಲ ಬಿಡಿಸಿ ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ. ಕ್ವಿಕ್ಕಾಗಿ ಸ್ನಾನ ಮಾಡಿ ಪೂಜೆ ಮಾಡಬೇಕು.
ಫೈನಲಿ ಪೂಜೆ ಎಲ್ಲ ಆಯಿತು, ಗೌರಿ ಪೂಜೆ. ನಮ್ಮಮ್ಮ ನಾನು ಕಾಲೇಜ್ಗೆ ಹೋಗ್ತೀನಿ ಅನ್ಕೊಬಿಟ್ಟು ಬೇಗ ಬೇಗ ತಿಂಡಿ ಮಾಡಬೇಕು ಅಂತ ಬಂದವ್ರೆ. ಇಡ್ಲಿ ಮಾಡ್ತವ್ರೆ, ಆದರೆ ನಂಗೆ ಕಾಲೇಜ್ ರಜಾ. ಏನು ಹೇಳ್ತೀರಾ? ಬೇಗ ಮಾಡಿದ್ದೆಲ್ಲ ವೇಸ್ಟಾ?
ಬೇಗ ಮಾಡಿದ್ದೆಲ್ಲ ವೇಸ್ಟು. ಗೊತ್ತಿಲ್ಲ, ಮೊದಲೇ ಹೇಳ್ಬೇಕಾಗಿತ್ತು.
ಇವತ್ತೇನು ಗೌರ್ಮೆಂಟ್ ರಜೆ ಇರಲಿಲ್ಲ, ಬಟ್ ನಮ್ಮ ಕಾಲೇಜಿಂದ ಸ್ಥಳೀಯ ರಜಾ ಅಂತ ಇವತ್ತು ರಜೆ ಕೊಟ್ಟಿದ್ದಾರೆ. ನಾಳೆ ಗೌರ್ಮೆಂಟ್ ರಜೆ ಇರೋದು. ನಮ್ಮ ಅಮ್ಮಂಗೆ ಹೇಳ್ಬೇಕು ಅಂದ್ಕೊಂಡಿದ್ದೆ, ಮರ್ತೋಗ್ಬಿಟ್ಟಿದ್ದೆ. ಪಾಪ ಬೇಗ ಎದ್ದು ತಿಂಡಿ ಪ್ರಿಪೇರ್ ಮಾಡ್ತಿದ್ರು. ಗೌರಿ ಪೂಜೆ ಎಲ್ಲ ಆಯಿತು. ಇವತ್ತು ಗೌರಿ ಪೂಜೆ ಅಷ್ಟೇ ಮಾಡೋದು. ನಾಳೆ ಗಣೇಶನ ಹಬ್ಬ. ನಾಳೆ ಎಲ್ಲ ಹಿರಿಯರಿಗೆಲ್ಲ ಎಡೆ ಇಡ್ತೀವಿ, ಸಿಹಿ ಊಟ ಮಾಡಿ ಅದೆಲ್ಲ ನಾಳೆ. ಇವತ್ತು ಗೌರಿ ಪೂಜೆ ಮಾಡಿದ್ದಷ್ಟೇ. ಮಧ್ಯಾಹ್ನ ಹಂಗೆ ಸ್ವಲ್ಪ ಚಕ್ಲಿ ಮತ್ತು ಅದೆಲ್ಲ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ನಾಳೆ ಸಿಹಿ ಊಟ ಮಾಡಿ ಎಡೆ ಎಲ್ಲ ಇಡೋದು ನಾಳೆ. ಇವತ್ತು ಬರೀ ಗೌರಿ ಪೂಜೆ ಅಷ್ಟೇ. ನಮ್ಮಮ್ಮ ಕಾಲೇಜ್ ರಜಾ ಅಂದಿದ ತಕ್ಷಣ ತಿಂಡಿ ಮಾಡೋದು ಅಲ್ಲಿಗೆ ಬಿಟ್ಬಿಟ್ಟು ಕೊಟ್ಟಿಗೆ ಕ್ಲೀನ್ ಮಾಡೋಕ್ಕೆ ಹೋಗಿದ್ರು. ಇವಾಗ ತಿಂಡಿ ಮಾಡಿಕೊಟ್ರು. ನಾಳೆ ಟೈಮ್ ಟೆನ್ ಥರ್ಟಿ. ಈಗ ನಾನು ಏನು ಮಾಡ್ತಿದ್ದೀನಿ ಅಂದರೆ, ಇದು ತುಳಸಿ ಗಿಡ ನೆಡೋಕ್ಕೆ ಒಂದು ಪಾಟ್ ತೊಗೊಬಂದಿದ್ದೆ. ನಮ್ಮ ಅಜ್ಜಿ ಅದರಲ್ಲಿ ನೆಡಬಾರ್ದು, ನೆಡಲೇಬೇಡ, ಮಣ್ಣಿಂದ ಮಾಡಿರೋ ಮಡಕೆ ಥರ ಇರುತ್ತಲ್ಲ ಆ ಥರದ್ರಲ್ಲಿ ನೆಡಬೇಕು ಅಂತ ಅಂದರು. ಅದಕ್ಕೆ ಇದು ಯಾಕೋ ಚೆನ್ನಾಗಿ ಅನಿಸ್ತಿಲ್ಲ, ಮತ್ತು ಸ್ವಲ್ಪ ಒಂದೇ ಒಂದು ಚೂರು ತೂತಾಗೈತೆ. ಅದನ್ನು ಈ ವೈಟ್ ಸಿಮೆಂಟಿಂದ ಕವರ್ ಮಾಡಿ ಉಳಿದಿರೋ ಪೇಂಟೆಲ್ಲ ಸೇರಿಸಿ ಕಲ್ಲರ್ ಮಾಡಿ ಅದಕ್ಕೆ ನೆಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ಥರ ಬರುತ್ತೆ ಅಂತ. ಪೇಂಟ್ ಕಲರ್ಸ್ ಜಾಸ್ತಿ ಇಲ್ಲ, ಯಾವುದೋ ಒಂದು ಎರಡು ಕಲರ್ ಐತೆ, ಅದರಲ್ಲೇ ಮಾಡಬೇಕು.
ಮೊದಲು ಈ ವೈಟ್ನ ಹೊಡಿತೀನಿ, ಆಮೇಲೆ ಅದೆಲ್ಲ ಫುಲ್ ಒಣಗಿದ್ಮೇಲೆ ಕಲರ್ ಯಾವ್ದು ಮಾಡೋದು ಅಂತ ನೋಡಬೇಕು. ಇರೋದು ಕಲರು. ಅದೇ ನೀನು ಮಾಡಬೇಡ ಅದ್ಯಾ. ಇಷ್ಟಾಗಿದೆ. ಫೈನಲ್ ಲುಕ್ ಹೇಗೆ ಬರುತ್ತೆ ಅಂತ ನೋಡೋಣ. ಇದ್ದಿದ್ದೇ ಎರಡು ಕಲರು, ಅದರಲ್ಲೇ ಮಾಡಿದ್ದೀನಿ ಹೆಂಗೋ.
ಅಕ್ಕ, ಇದು ಉಜ್ಜಾಕ್ಲಾ?
ಬಿಸಿಲಲ್ಲಿ ಕುತ್ಕೊಂಡು ಮಾಡಿ ಸಾಕಾಗೋಯ್ತು. ಆದರೆ ನಮ್ಮನೇಲಿ ಏನು ಹೇಳ್ತವ್ರು ಗೊತ್ತಾ, ಇಷ್ಟೊಂದು ಹೊತ್ತು ಟೈಮ್ ತಗೊಂಡು ಮಾಡ್ದಲ್ಲ, ಎರಡು ಸಲ ನೀರು ಹಾಕಿದ್ರೆ ಹೊಂಟೋಯ್ತದೆ ಅಂತವ್ರೆ. ಡಿಸಪಾಯಿಂಟೆಡ್. ಫೈನಲಿ ಮುಗೀತು. ಈ ಥರ ಐತೆ, ಅಷ್ಟು ಪರ್ಫೆಕ್ಟಾಗಿಲ್ಲ, ಬಟ್ ಓಕೆ ಓಕೆ. ಬಾರೋ. ಅದು ಆ ಥರ ಇರೋದಕ್ಕೆ ನನ್ನ ತಲೆ ಎಲ್ಲ ಈ ಥರ ಆಗೈತೆ. ಕೈಯೆಲ್ಲ ತೊಳ್ಕೊಂಡಿದ್ದೀನಿ ಇವಾಗ.
ಮಾಡುವ ಅಯ್ಯೋ ಕಡಿತವೆ.
ಲಕ್ಷಿ ಬೇಕಾ ಗೂಸು? ಆದಿ ಗೊಗ್ಗ ಹೆಂಗ್ ಕರಿಯೇ?
ಮಕ್ಕಳು ಎತ್ಕೊಡಕನೆ ಅದು ನಾಳೆ ಎರಡದೆ.
ಇವಾಗ ಪಾತ್ರೆ ತೊಳಿಬೇಕು. ನಮ್ಮಮ್ಮ ಬೆಳಕು ಕೊಡ್ತಾರೆ, ನಾನು ತೊಳೆದಾಕ್ಬೇಕು. ಎಲ್ಲ ಕೆಲಸ ಎಲ್ಲ ಮುಗೀತು. ಇವಾಗ ಅಲ್ಲೇ ಮೂರುವರೆ ಆಗ್ಬಿಟ್ಟಿದೆ. ಇವಾಗ ಊಟ ಮಾಡಬೇಕು. ಬೆಳಗ್ಗೆ ತಿಂಡಿ ಇಡ್ಲಿ ಆದರೆ ಮಧ್ಯಾಹ್ನ ದೋಸೆ ಮಾಡ್ತಿದ್ದೀನಿ, ತಿನ್ನಬೇಕು.